ಕಾರ್ಕಳ ಪುರಸಭಾ ವ್ಯಾಪ್ತಿಯ ಹವಾಲ್ದಾರ್ ಬೆಟ್ಟು ಹಿರಿಯಂಗಡಿ ಕೂಡು ರಸ್ತೆ ಅಸಮರ್ಪಕವಾಗಿದ್ದು, ಸಂಚಾರಕ್ಕೆ ಹಾಗೂ ನಡೆದುಕೊಂಡು ಹೋಗುವ ಪಾದಚಾರಿಗಳಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ಸಂಚಾರಕ್ಕೆ ಅನಾನುಕೂಲವಾಗಿದೆ. ರಸ್ತೆ ಸಂಪೂರ್ಣ ಧೂಳಿನಿಂದ ಕೂಡಿದ್ದು, ಅದಲ್ಲದೆ ಬದಿಯಲ್ಲಿ ಚರಂಡಿ ವ್ಯವಸ್ಥೆಯು ಅಸಮರ್ಪಕವಾಗಿದೆ. ಸಂಬಂಧಪಟ್ಟ ಇಲಾಖೆ ಕೂಡಲೇ ಗಮನ ಹರಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ದಯಾನಂದ ಪೈ ಸೇರಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕಾರ್ಕಳ ನಗರದಿಂದ ಹಿರಿಯಂಗಡಿಗೆ ಹೋಗಲಿಕ್ಕೆ ಹತ್ತಿರ ಇರುವ ರಸ್ತೆ ಹಿರಿಯಂಗಡಿ ಹವಾಲ್ದಾರ್ ಬೆಟ್ಟು ರಸ್ತೆ ಹೇಳಿದರೆ ಹೆಸರು ಹಿರಿಯಂಗಡಿ ಹವಾಲ್ದಾರ್ ಬೆಟ್ಟು ಕೂಡು ರಸ್ತೆ. ಆದರೆ ಇಲ್ಲಿ 13 ತಿಂಗಳ ಹಿಂದೆ ಡ್ರೈನೇಜ್ ಪೈಪ್ ಹಾಕಲಿಕ್ಕೆ ಅವರು ರಸ್ತೆಯನ್ನು ಅಗೆದು ಅಸಮರ್ಪಕ ಕಾಮಗಾರಿ ಮಾಡಿದ್ರಿಂದ ಈಗ ನಮಗೆ ಇಲ್ಲಿ ಬಿಸಿಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಅಲ್ಲಿ ಡ್ರೈನೇಜಿದ್ದು ಧೂಳು ಅದೆಲ್ಲ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಪುರಸಭೆಯಲ್ಲಿ ಕೇಳಿದರೆ ಟೆಂಡರ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಹೇಳ್ತಾರೆ. ಯಾವಾಗ ಅವರು ರಸ್ತೆಗೆ ಸರಿ ಮಾಡೋದು? ನಾವು ಸಾರ್ವಜನಿಕರು ಅವನು
ಇದು ಈ ಹವಾಲ್ದಾರ್ ಬೆಟ್ಟು ರೋಡಿನ ಈ ಸಮಸ್ಯೆ ಆಗಿದೆ. ಇಲ್ಲಿ ಅವರು ಯಾರು ಇಲ್ಲಿ ಇದು ಇದು ಲಕ್ಷ್ಯ ಕೊಡುವುದಿಲ್ಲ ಯಾರು ನಮ್ಮ ಮುನ್ಸಿಪಾಲ್ಟಿನವರು.
ನೀವು ದೂರು ಕೊಟ್ಟಿದ್ದೀರಾ ಅದ್ರ ಬಗ್ಗೆ?
ಅವರು ಹೇಳಿದೆ ನಾವು ಅವರ ಹತ್ರ ಮಾಡುವ ಮಾಡುವ ಡಿಸೆಂಬರ್ನಲ್ಲಿ ಮಾಡುವ.
ಲಿಖಿತವಾಗಿ ಏನಾದರೂ ಕೊಟ್ಟಿದ್ದೀರಾ ಅದಕ್ಕೆ?